ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಿದ್ದೀರಾ Kannada legal awareness YouTube channel. ನನ್ನ ಯೂಟ್ಯೂಬಿನ ಚಾನೆಲ್ನ ಉದ್ದೇಶ ಜನರಿಗೆ, ಸಾಮಾನ್ಯ ಜನರಿಗೂ ಸಹ ಕಾನೂನಿನ ಬಗ್ಗೆ ಅರಿವು ಮತ್ತು ಜಾಗೃತಿಯನ್ನು ಮೂಡಿಸೋದಕ್ಕೋಸ್ಕರ ನಾನು ವೀಡಿಯೋಗಳನ್ನ ಮಾಡ್ತಾ ಇದ್ದೀನಿ. ಯಾರು ಕಾನೂನಿನ ಬಗ್ಗೆ ಅರಿವು ಮತ್ತು ಜಾಗೃತಿಯನ್ನು ಪಡ್ಕೊಂಡಿದ್ದೀರೋ ನೀವು ಸಹ ಬೇರೆಯವ್ರಿಗೆ ಶೇರ್ ಮಾಡಿ, ಅವ್ರಿಗೂ ಸಹ ಕಾನೂನಿನ ಅರಿವು ಮತ್ತು ಜಾಗೃತಿಯನ್ನು ಮೂಡಿಸಿ. ಇನ್ನು ಯಾರು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲೋ ಇವೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನನ್ನ ಮುಂದಿನ ವೀಡಿಯೋಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ನಾನು ಇವತ್ತಿನ ಪ್ರಮುಖವಾದ ಟಾಪಿಕ್ ಯಾವುದಂತ ಹೇಳಿದ್ರೆ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಗಳು, ಅಂದರೆ public interest litigations. ಯಾವ ರೀತಿ ನೀವು ಒಂದು ಅಪ್ಲಿಕೇಶನ್ ಹಾಕ್ಬೋದು, ಯಾರ್ಯಾರು ಹಾಕ್ಬೋದು ಮತ್ತು public interest litigation ಯಾವಲ್ಲಿಂದ ಪ್ರಾರಂಭ ಆಯಿತು, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ಮಾಹಿತಿ ಕೊಡಬೇಕು ಅಂತ ನಾನು ಈ ದಿನ ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಮೊದಲಿಗೆ ಸ್ನೇಹಿತರೆ, ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಗಳು 1980ರ ಒಳಗೆ ಯಾರೂ ಸಹ ದಾಖಲು ಮಾಡ್ತಾ ಇದ್ದಿಲ್ಲ. ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಗಳ ಬಗ್ಗೆ ಯಾವುದೇ ರೀತಿಯ ಒಂದು ಕಾನೂನು ಸಹ ಇರಲಿಲ್ಲ ಸ್ನೇಹಿತರೆ. 1980ರ ನಂತರ ಈ ಸಾರ್ವಜನಿಕ ಅರ್ಜಿಗಳನ್ನ ಹೇಗೆ ದಾಖಲು ಮಾಡೋದು ಅಂತ ಹೇಳಿ, hege ದಾಖಲು ಮಾಡಬೇಕು, ಯಾವ ಯಾವ ಉದ್ದೇಶಕ್ಕೆ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಗಳನ್ನ ದಾಖಲು ಮಾಡಬೇಕು ಅಂತ ಹೇಳಿ ಸ್ನೇಹಿತರೆ, 1981ರಲ್ಲಿ ಸ್ನೇಹಿತರೆ PN Bhagavati, justice Bhagavati ಅವರು ಒಂದು ಕೇಸಲ್ಲಿ ಒಂದು ಜಡ್ಜ್ಮೆಂಟ್ ಮಾಡ್ತಾರೆ ಸ್ನೇಹಿತರೆ. ಯಾವ ಕೇಸ್ ಅಂತ ಹೇಳಿದ್ರೆ SP Gupta versus Union of India 1981ರಲ್ಲಿ ಒಂದು ಜಡ್ಜ್ಮೆಂಟ್ ಮಾಡ್ತಾರೆ ಸ್ನೇಹಿತರೆ. ಆ ಜಡ್ಜ್ಮೆಂಟಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಗಳ ಬಗ್ಗೆ ಸಂಪೂರ್ಣವಾಗಿ ಒಂದು ಉಲ್ಲಂಘನೆ ಮಾಡಿದರೆ ಅದ್ರ ಪ್ರಕಾರವಾಗಿ ನಾವು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಗಳನ್ನ ನಾವು ದಾಖಲು ಮಾಡ್ತಾ ಇದ್ದೀವಿ. ಅದಕ್ಕಿಂತ ಮುಂಚೆ ಯಾವುದೇ ರೀತಿ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಗಳ ಬಗ್ಗೆ ಯಾವುದೇ ರೀತಿ ಒಂದು ದಾಖಲು ಮಾಡೋಕ್ಕಾಗ್ತಾ ಇರಲಿಲ್ಲ. ಅದಕ್ಕೆ ಅದ್ರ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾದ ಒಂದು ಕಾನೂನು ಸಹ ಇರಲಿಲ್ಲ. ಈ 1981ರ ಒಂದು ಏನು ಜಡ್ಜ್ಮೆಂಟ್ ಆಯಿತು ಸುಪ್ರೀಂ ಕೋರ್ಟಲ್ಲಿ, ಅದ್ರ ಪ್ರಕಾರವಾಗಿ ನಂತರದ ದಿನಗಳಲ್ಲಿ ಸಾರ್ವಜನಿಕ ಹಿತಾಸಕ್ತಿಗಳ ಅರ್ಜಿಗಳು ಹೆಚ್ಚಿಗೆ ಆದವು ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಸ್ನೇಹಿತರೆ, ಆ 1980ರ ಸರಿಸುಮಾರಿಗೆ ಕಾನೂನಿನ ಬಗ್ಗೆ ಸಾಮಾನ್ಯ ಜನರಿಗೆ ಅರಿವು ಮತ್ತು ಜ್ಞಾನ ಕಡಿಮೆ ಇತ್ತು. ಮತ್ತು ಕಾನೂನು ಅಂದರೆ ಕೋರ್ಟು ಕಚೇರಿ ಅಂದರೆ ಆಗಿನ ಕಾಲದಲ್ಲಿ ತುಂಬ ಹೆದರುತ್ತಾ ಇರೋ ಜನ. ಹಾಗಾಗಿ ಯಾರೂ ಸಹ ಕೋರ್ಟಿಗೆ ಬರ್ತಾ ಇರಲಿಲ್ಲ, ಯಾರೂ ಸಹ ಸಾರ್ವಜನಿಕ ಹಿತಾಸಕ್ತಿಗಳನ್ನ ಹಾಕ್ಬೋದು, ಸಾರ್ವಜನಿಕರಿಗೂ ಒಂದು ಅನ್ಯಾಯ ಆದರೆ ಒಂದು ಅರ್ಜಿಯನ್ನು ಸಲ್ಲಿಸಿ ಅವ್ರಿಗೂ ಸಹ ಒಂದು ನ್ಯಾಯವನ್ನು ಕೊಡಿಸ್ಬೋದು ಅಂತ ಸಹ ಯಾರಿಗೂ ಸಹ ಅರಿವು ಮತ್ತು ಜ್ಞಾನ ಇರಲಿಲ್ಲ. ಹಾಗಾಗಿ 1981ರಲ್ಲಿ ಏನು ಜಡ್ಜ್ಮೆಂಟ್ ಆಯಿತು, ಅದ್ರ ನಂತರವಾಗಿ ಸಾರ್ವಜನಿಕ ಹಿತಾಸಕ್ತಿಗಳ ಅರ್ಜಿಗಳು ನ್ಯಾಯಾಲಯಕ್ಕೆ ಒಂದು ಹಾಕೋದನ್ನು ಜಾಸ್ತಿ ಆಯಿತು ಅಂತ ಹೇಳ್ಬೋದು. ಆದ್ದರಿಂದ ಸ್ನೇಹಿತರೆ, ಭಾರತದಲ್ಲಿ ಸಂಪೂರ್ಣವಾಗಿ ಒಂದು ಸಾರ್ವಜನಿಕ ಹಿತಾಸಕ್ತಿಯ ಬಗ್ಗೆ ಒಂದು ಜಾಗೃತಿಯನ್ನು ಮೂಡಿಸಿದ್ದು ಅಂತ ಹೇಳಿದ್ರೆ ಅಥವಾ ಜಾರಿಗೆ ತಂದಿದ್ದು ಅಂತ ಹೇಳಿದ್ರೆ ಜಸ್ಟಿಸ್ PN ಭಗವತಿಯವರು ಜಾರಿಗೆ ತಂದರು ಅಂತ ಹೇಳ್ಬೋದು. ಹಾಗಾಗಿ ಅವರೇ ಈ ಸಾರ್ವಜನಿಕ ಹಿತಾಸಕ್ತಿಗಳ ಪಿತಾಮಹ ಅಂತಲೇ ಸಹ ಕರಿಬೋದು.
ಯಾರು ಸಹ ಒಬ್ಬ ವ್ಯಕ್ತಿಗೆ ತೊಂದರೆ ಆದರೆ ಆ ವ್ಯಕ್ತಿ ಮಾತ್ರ ಒಬ್ಬ ಕಾನೂನಿನ ವಿರುದ್ಧ ಹೋರಾಟ ಮಾಡೋಕ್ಕೆ ಮುಂದೆ ಬರ್ತಾನೆ. ಅವನಿಗೆ ತೊಂದರೆ ಆದಾಗ ಮಾತ್ರ ಅವನು ಕಾನೂನಿನ ಮುಂದೆ ನಿಂತು ನನಗೆ ತೊಂದರೆ ಆಗಿದೆ, ನಂಗೆ ನ್ಯಾಯ ದೊರಕಿಸ್ಕೊಡಿ ಅಂತ ಕೇಳ್ತಾನೆ ಹೊರತು ಸಾರ್ವಜನಿಕರಿಗೆ, ಪಬ್ಲಿಕ್ಕಿಗೆ ಏನಾದ್ರು ತೊಂದರೆ ಆದರೆ ಇದರ ಪಬ್ಲಿಕ್ಕಿಗೆ ತೊಂದರೆ ಆಗ್ತಾ ಇದೆ ಅಂತ ಹೇಳಿ ಯಾರೂ ಸಹ ಮುಂದೆ ಬರೋದಿಲ್ಲ. ಅದಕ್ಕಾಗಿಯೇ 1981ರ ನಂತರ ಜನರಲ್ಲಿ ಜಾಗೃತಿ ಮೂಡಿಸಿ ಎಲ್ಲರೂ ಸಹ ಒಂದು ಅರ್ಜಿಯನ್ನು ಸಲ್ಲಿಸ್ಬೋದು. ಯಾರು ಒಬ್ಬರು ಪಬ್ಲಿಕ್ಕಿಗೆ ತೊಂದರೆ ಆಗ್ತಾ ಇದೆ, ಇಂಥ ಇಂಥ ಕೆಲಸದಿಂದ ತೊಂದರೆ ಆಗ್ತಾ ಇದೆ, ಈ ಥರ ಮಾಡೋದ್ರಿಂದ ಒಂದು ಪಬ್ಲಿಕ್ಕಿಗೆ ತೊಂದರೆ ಆಗ್ತಾ ಇದೆ ಅಂತೇಳಿ ಒಂದು ಅರ್ಜಿಯನ್ನು ಸಲ್ಲಿಸ್ಬೋದು. ಈ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನು ಯಾರ ಮೇಲೆ ಸಲ್ಲಿಸಬೇಕು ಅಂದರೆ ಸ್ನೇಹಿತರೆ, ಸರ್ಕಾರ ವಿರುದ್ಧ ಸಲ್ಲಿಸ್ಬೋದು, ಮತ್ತು ಸರ್ಕಾರ ಸಂಸ್ಥೆಗಳ ವಿರುದ್ಧ ಈ ಅರ್ಜಿಯನ್ನು ಸಲ್ಲಿಸ್ಬೋದು, ಮತ್ತು NGO ಸರ್ಕಾರೇತರ ಸಂಸ್ಥೆಗಳ ವಿರುದ್ಧ ಸಹ ಈ ಅರ್ಜಿಯನ್ನು ಸಲ್ಲಿಸ್ಬೋದು. ಏನಾದ್ರು ಒಂದು ಗೌರ್ಮೆಂಟು ಸರಿಯಾದ ಒಂದು ರೋಡ್ ಮಾಡಿಲ್ಲ ಅಂದರೆ, ಅಥವಾ ಒಂದು ನ್ಯೂಸೆನ್ಸ್ ಆಗ್ತಾ ಇದೆ ಗೌರ್ಮೆಂಟಿಂದ, ಅಥವಾ ಒಂದು ಸ್ಥಳೀಯ ಸಂಸ್ಥೆಗಳು ಸರಿಯಾಗಿ ಒಂದು ಕೆಲಸ ನಿರ್ವಹಣೆ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ, ಅಂಥ ಸಂದರ್ಭದಲ್ಲಿ ನೀವು ಸಾರ್ವಜನಿಕ ಹಿತಾಸಕ್ತಿಯನ್ನು ಸಲ್ಲಿಸ್ಬೋದು. ಇದು ಪ್ರಮುಖವಾಗಿ ಏನಂತ ಹೇಳಿದ್ರೆ, ಸಾರ್ವಜನಿಕರಿಗೆ ಇದರಿಂದ ತೊಂದರೆ ಆಗ್ತಾ ಇರಬೇಕು. ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಈ ಅರ್ಜಿಯನ್ನು ಸಲ್ಲಿಸೋದು ಆಗೋದಿಲ್ಲ. ಸಾರ್ವಜನಿಕರ ಪರವಾಗಿ ಯಾವೊಬ್ಬ ವ್ಯಕ್ತಿ ಸಹ ಒಂದು ಅರ್ಜಿಯನ್ನು ಸಲ್ಲಿಸ್ಬೋದು. ಇದು ಕಾನೂನಿನ ಅವಕಾಶ ಇದೆ. ಆದರೆ ಪ್ರಮುಖವಾಗಿ ಏನಂತ ಹೇಳಿದ್ರೆ, ಅದು ಸಾರ್ವಜನಿಕರಿಗೆ ತೊಂದರೆ ಆಗಿರಬೇಕು. ಆ ಸಂಸ್ಥೆಯಿಂದ ಅಥವಾ ಆ ಕೆಲಸಗಳಿಂದ ಸಾರ್ವಜನಿಕರಿಗೆ ತೊಂದರೆ ಆಗಿದ್ರೆ ಅಂಥ ಸಂದರ್ಭದಲ್ಲಿ ಒಂದು PIL ಅರ್ಜಿಯನ್ನು ಸಲ್ಲಿಸ್ಬೋದು, public interest litigation ಅರ್ಜಿಯನ್ನು ಸಲ್ಲಿಸ್ಬೋದು. ಆದರೆ ಯಾವ ಒಬ್ಬ ವ್ಯಕ್ತಿ ಅವನ ವೈಯಕ್ತಿಕ ಉಪಯೋಗಕ್ಕೋಸ್ಕರ ಒಂದು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನು ಸಲ್ಲಿಸೋಕ್ಕಾಗೋದಿಲ್ಲ. ಅವನ ಓನ್ ಉಪಯೋಗ, ಅವನ ಉದ್ದೇಶಕ್ಕೆ ಏನಂದರೆ ಅವನೊಬ್ಬನಿಗೆ ಅನ್ಯಾಯ ಆಗ್ತಾ ಇದೆ, ಒಂದು ವೇಳೆ ಅವನೊಬ್ಬನಿಗೆ ತೊಂದರೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಒಂದು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿನ ಸಲ್ಲಿಸೋಕ್ಕಾಗೋದಿಲ್ಲ. ನಾಲ್ಕಾರು ಜನ ಸಾರ್ವಜನಿಕರಿಗೆ ತೊಂದರೆ ಆಗಿರಬೇಕು. ಅದು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಅಂತ ಹೇಳಿದ್ರೆ ಅದೇನೆ, ಸಾರ್ವಜನಿಕರಿಗೆ ತೊಂದರೆ ಆದರೆ ಮಾತ್ರನೇ ಒಂದು ಅರ್ಜಿಯನ್ನು ಸಲ್ಲಿಸಬೇಕು. ಒಬ್ಬನಿಗೆ ಒಂದು ತೊಂದರೆ ಆಗ್ತಾ ಇದೆ ಅಂತ ಹೇಳಿದ್ರೆ ಅವನು ಸಿವಿಲ್ ಕೋರ್ಟಲ್ಲಿ ಹೋಗಿ ಅವನ ಏನು ತೊಂದರೆ ಆಗ್ತದೆ ಅದನ್ನು ಬಗೆಹರಿಸ್ಕೋಬೋದು. ಅಥವಾ ಕ್ರಿಮಿನಲ್ ಸ್ವರೂಪದ ಪ್ರಕರಣ ಆದರೆ ಕ್ರಿಮಿನಲ್ ಕೋರ್ಟ್ಗೆ ಹೋಗ್ಬಿಟ್ಟು ಒಂದು ಅವನ ಪ್ರಾಬ್ಲಮ್ನ ಕ್ಲಿಯರ್ ಮಾಡ್ಕೋಬೋದು. ಆದರೆ ಇಲ್ಲಿ ಒಂದು ಸುಪ್ರೀಂ ಕೋರ್ಟ್ ಅಥವಾ ಹೈಕೋರ್ಟ್ಗೆ ಒಂದು ಸಾರ್ವಜನಿಕ ಅರ್ಜಿಯನ್ನು ಸಲ್ಲಿಸ್ತೀವಿ ಅಂತ ಹೇಳಿದ್ರೆ ಅದು ಸಾರ್ವಜನಿಕರಿಗೆ ತೊಂದರೆ ಆದರೆ ಮಾತ್ರ ಅರ್ಜಿಯನ್ನು ಸಲ್ಲಿಸ್ಬೋದು. ಈ ಸಾರ್ವಜನಿಕ ಅರ್ಜಿಯನ್ನು ಯಾವ ನ್ಯಾಯಾಲಯದಲ್ಲಿ ಸಲ್ಲಿಸಬೇಕು, ಯಾವ ರೀತಿ ಸಲ್ಲಿಸಬೇಕು ಅಂತ ಹೇಳಿದ್ರೆ ಸ್ನೇಹಿತರೆ, ಆರ್ಟಿಕಲ್ 32 ಮತ್ತು 226 ಪ್ರಕಾರವಾಗಿ ನೀವು ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟ್ ಎರಡೂ ನ್ಯಾಯಾಲಯದೂ ಸಹ ಒಂದು ಅರ್ಜಿಯನ್ನು ಸಲ್ಲಿಸ್ಬೋದು. ಅದು ಇಲ್ಲಿ ಲೋಯರ್ ಕೋರ್ಟ್ ಏನಿದೆ, ಮುನ್ಸಿಫ್ ಕೋರ್ಟ್ ಏನಿದೆ, ಡಿಸ್ಟ್ರಿಕ್ಟ್ ಕೋರ್ಟ್ ಏನಿದೆ, ಆ ಕೋರ್ಟ್ಗಳಿಗೆ ಈ ಸಾರ್ವಜನಿಕ ಅರ್ಜಿಯನ್ನು ಸಲ್ಲಿಸೋಕ್ಕೆ ಆಗೋದಿಲ್ಲ, ಅದಕ್ಕೆ ಅಧಿಕಾರ ವ್ಯಾಪ್ತಿ ಬರೋದಿಲ್ಲ. ಅಂಡರ್ ಕಾನ್ಸ್ಟಿಟ್ಯೂಷನ್ ಪ್ರಕಾರವಾಗಿ 32 ಮತ್ತು 226 ಪ್ರಕಾರವಾಗಿಯೇ ನೀವು ಆ ಅರ್ಜಿಯನ್ನು ಸಲ್ಲಿಸಬೇಕು. ಅದು ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸಬೇಕು. ಬೇರೆ ಕೋರ್ಟ್ಗಳಿಗೆ ಸಾರ್ವಜನಿಕ ಅರ್ಜಿಯನ್ನು ಸಲ್ಲಿಸೋಕೆ ಆಗೋದಿಲ್ಲ.
ಹಾಗಾಗಿ ಯಾವ ಯಾವ ಉದ್ದೇಶಗಳಿಗೆ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನು ಸಲ್ಲಿಸ್ಬೋದು ಅಂತ ಹೇಳಿದ್ರೆ, ಪರಿಸರಕ್ಕೆ ಏನಾದ್ರು ಹಾನಿ ಆಗ್ತಾ ಇದ್ದರೆ ಅಂಥ ಸಂದರ್ಭದಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತು ಕಲೆ ಮತ್ತು ಸಂಸ್ಕೃತಕ್ಕೆ ಏನಾದ್ರು ಧಕ್ಕೆ ಉಂಟಾಗ್ತಾ ಇದ್ದರೆ ಅಂಥ ಸಂದರ್ಭದಲ್ಲೂ ಸಾರ್ವಜನಿಕ ಹಿತಾಸಕ್ತಿಯನ್ನು ಸಲ್ಲಿಸ್ಬೋದು. ಮತ್ತು ಮಹಿಳಾ ಮತ್ತು ಮಕ್ಕಳ ಹಿತರಕ್ಷಣೆಗಾಗಿ ಸಹ ಸಾರ್ವಜನಿಕ ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತು ಆಹಾರ ಕಲಬೆರಕೆ, ಯಾರೊಬ್ಬರು ಆಹಾರ ಕಲಬೆರಕೆ ಮಾಡಿ ಜನಗಳಿಗೆ, ಸಾರ್ವಜನಿಕರಿಗೆ ತೊಂದರೆ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವರ ವಿರುದ್ಧವೂ ಸಹ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತು ಔದ್ಯೋಗಿಕ ಕ್ಷೇತ್ರದಲ್ಲಿ ಏನಾದ್ರು ತೊಂದರೆ ಆಗ್ತಾ ಇದ್ದರೆ ಅಂಥ ಸಂದರ್ಭದಲ್ಲೂ ಸಹ ಒಂದು ಸಾರ್ವಜನಿಕ ಹಿತಾಸಕ್ತಿಯನ್ನು ಸಲ್ಲಿಸ್ಬೋದು. ಅಥವಾ ಯಾವುದೋ ಒಂದು ರೋಡ್ ಸರಿ ಇಲ್ಲ, ರೋಡಿಂದ ಸಮಸ್ಯೆಗಳಾಗ್ತಾ ಇದೆ, ರೋಡ್ ರಿಪೇರಿ ಮಾಡ್ತಾ ಇಲ್ಲ ಸರಿಯಾಗಿ ಸರ್ಕಾರದವರು, ಅಥವಾ ಟೋಲ್ ಎಕ್ಸಾಂಪಲು ಒಂದು ಟೋಲ್ಗೆ ಇಷ್ಟೇ ಕಿಲೋಮೀಟ್ರು ಪರಿವ್ಯಾಪ್ತಿ ಇರುತ್ತೆ ಅಂತ ಹೇಳ್ತಾರೆ, ಆದರೆ 2 ಕಿಲೋಮೀಟ್ರು 3 ಕಿಲೋಮೀಟ್ರು ಡಿಸ್ಟೆನ್ಸಲ್ಲೂ ಸಹ ಟೋಲ್ ಕಟ್ಟಬೇಕು ಅಂತ ಹೇಳಿದ್ರೆ ಅಂಥ ಸಂದರ್ಭದಲ್ಲೂ ಸಹ ನೀವು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನು ಸಲ್ಲಿಸಿ ನೀವು ಏನು ಅನ್ಯಾಯ ಆಗ್ತಾಯಿದೆ ಸಾರ್ವಜನಿಕರಿಗೆ ಅದನ್ನು ನ್ಯಾಯಾಲಯಕ್ಕೆ ಮನದಟ್ಟು ಮಾಡಿಕೊಡ್ಬೋದು. ಸಾರ್ವಜನಿಕ ಹಿತಾಸಕ್ತಿಯನ್ನು ಯಾವ ರೀತಿ ಫೈಲ್ ಮಾಡಬೇಕು ಅಂದರೆ ಸ್ನೇಹಿತರೆ, ನೀವು ಆನ್ಲೈನಲ್ಲೇ ಫೈಲ್ ಮಾಡೋದು. ಇವಾಗ ಮೊದಲೆಲ್ಲ ಏನು ನೀವು ಕೋರ್ಟ್ಗೆ ಹೋಗಿ ಬರಬೇಕು ಅನ್ನೋದೇನಿಲ್ಲ, ಆನ್ಲೈನಲ್ಲೂ ಸಹ ಫೈಲ್ ಮಾಡೋದು. ಈಗ ಅಫಿಷಿಯಲ್ ವೆಬ್ಸೈಟಲ್ಲಿ ಇದೆ ಗೌರ್ಮೆಂಟ್, ಅದು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕಳಿಸ್ತೀನಿ ನಾನು. ಆ ಲಿಂಕ್ ಪ್ರಕಾರವಾಗಿ ನೀವು ಆನ್ಲೈನಲ್ಲೂ ಸಹ ನೀವು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನು ಸಲ್ಲಿಸ್ಬೋದು. ಅಥವಾ ನೀವು ಒಂದು ಪೋಸ್ಟಲ್ ಕಾರ್ಡಲ್ಲಿ ಒಂದು ಬರೆದು ನ್ಯಾಯಾಲಯಕ್ಕೆ ಸಲ್ಲಿಸಿದ್ರು ಸಹ ಅದು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಅಂತ ಪರಿಗಣನೆ ತಗೋಬೋದು. ಅದರದೇ ಆದ ಒಂದು ಟೀಮ್ ಇದೆ, ಒಂದು ಲೀಗಲ್ ಸೆಲ್ ಇರುತ್ತೆ. ಅದ್ರ ಪ್ರಕಾರವಾಗಿ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಇದು ಪೂರಕವೋ ಅಥವಾ ಇದು ಬೇಕೋ ಅಥವಾ ಸಾರ್ವಜನಿಕ ಇದರಿಂದ ತೊಂದರೆ ಆಗ್ತಾ ಇದೆಯೋ ಅಂತೆಲ್ಲ ಪರಿಶೀಲನೆ ಮಾಡಿ ನಿಮ್ಮ ಅರ್ಜಿನ ಕೈಗೆತ್ಕೋತಾರೆ. ಒಂದು ವೇಳೆ ನಿಮ್ಮ ಸ್ವಂತ ಹಿತರಕ್ಷಣೆಗಾಗಿ ನೀವೇನಾದ್ರು ಒಂದು ವೇಳೆ ಒಂದು ಅರ್ಜಿಯನ್ನು ಸಲ್ಲಿಸಿದರೆ, ಒಂದು ಪೋಸ್ಟಲ್ ಕಾರ್ಡಲ್ಲಿ ಏನೋ ಬರೆದು ಕಳಿಸಿದರೆ ಅಂಥವು ನಿಮಗೆ ಒಂದು ಅರ್ಜಿಯನ್ನು ಪುರಸ್ಕಾರ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ನಿಮ್ಮ ಅರ್ಜಿಯಲ್ಲಿ ಸಂಪೂರ್ಣವಾದ ಒಂದು ವಿವರಣೆಯನ್ನು ನೀಡಿರಬೇಕು. ಯಾವ ರೀತಿ ಪ್ರಾಬ್ಲಮ್ ಆಗ್ತಾಯಿದೆ, ಯಾವ ಒಂದು ಅಧಿಕಾರಿಯಿಂದ ಪ್ರಾಬ್ಲಮ್ ಆಗ್ತಾಯಿದೆ ಅಂತೇಳಿ ಸಂಪೂರ್ಣವಾದ ಮಾಹಿತಿ ಕೊಟ್ಟರೆ ಆ ಅರ್ಜಿಯನ್ನು ನಿಮಗೆ ಪುರಸ್ಕಾರ ಮಾಡ್ತಾರೆ. ನಿಮ್ಮ ಡಾಕ್ಯುಮೆಂಟ್ ಎಲ್ಲ ಕರೆಕ್ಟಾಗಿತ್ತು ಅಂತ ಹೇಳಿದ್ರೆ ಅಂಥ ಸಂದರ್ಭದಲ್ಲಿ ನ್ಯಾಯಾಲಯ ನಿಮ್ಮ ಪರವಾಗಿ ಒಂದು ಆದೇಶನ ಮಾಡುತ್ತೆ. ನಿಮ್ಮ ಪರವಾಗಿ ಅಂದರೆ ಸಾರ್ವಜನಿಕರ ಪರವಾಗಿ ಒಂದು ಆದೇಶನ ಮಾಡುತ್ತೆ. ಆದೇಶ ಮಾಡಿ ಈ ಥರ ಇವ್ರಿಗೆ ತೊಂದರೆ ಆಗ್ತಾಯಿದೆ, ಸಾರ್ವಜನಿಕರಿಗೆ ತೊಂದರೆ ಆಗ್ತಾಯಿದೆ, ಅದನ್ನು ಸರಿಪಡಿಸ್ಕೊಳ್ಳಿ, ಸರಿಪಡಿಸಿ ಅಂತ ಹೇಳ್ಬಿಟ್ಟು ಒಂದು ಗೈಡೆನ್ಸನ್ನು ಒಂದು ಸರ್ಕಾರಕ್ಕೂ ಅಥವಾ ಒಂದು ಯಾವ ಪ್ರಾಧಿಕಾರ ವಿರುದ್ಧ ನೀವು ಒಂದೊಂದು ಅಪ್ಲಿಕೇಶನ್ ಹಾಕಿದ್ದೀರೋ ಅವ್ರಿಗೆ ಒಂದು ಗೈಡ್ಲೈನ್ಸ್ ಸಹ ಕೊಡುತ್ತದೆ. ಒಂದು ಸಾರ್ವಜನಿಕ ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ ಸ್ನೇಹಿತರೆ, ಯಾವ ಒಂದು ಸರ್ಕಾರ ಸಂಸ್ಥೆಗಳು ಅಥವಾ ಸರ್ಕಾರೇತರ ಸಂಸ್ಥೆಗಳ ವಿರುದ್ಧ ನೀವು ಒಂದು ಅರ್ಜಿಯನ್ನು ಸಲ್ಲಿಸಬೇಕು ಅಂತ ಹೇಳಿದ್ರೆ ಮೊದಲಿಗೆ ನೀವು ಅವ್ರಿಗೆ ನೋಟಿಸ್ ಕೊಡಬೇಕು. ನೋಟಿಸ್ ಕೊಟ್ಟು ಈ ಥರ ಸಮಸ್ಯೆ, ಸಾರ್ವಜನಿಕರ ಈ ಥರ ಸಮಸ್ಯೆ ಆಗ್ತಾ ಇದೆ, ನೀವು ಬಗೆಹರಿಸ್ಕೊಡಿ ಅಂತ ನೀವು ಒಂದು ನೋಟಿಸ್ ಕೊಟ್ಟರೆ ಆ ನೋಟಿಸ್ ಕೊಟ್ಟು ಸಹ ಅವ್ರು ಏನಾದ್ರು ಒಂದು ವೇಳೆ ನಿಮ್ಮ ಸಮಸ್ಯೆನ ಬಗೆಹರಿಸ್ತಿಲ್ಲ ಅಂತ ಹೇಳಿದ್ರೆ, ಅಂಥ ಸಂದರ್ಭದಲ್ಲಿ ನೀವು ಆರ್ಟಿಕಲ್ 32 ಮತ್ತು 226 ಪ್ರಕಾರವಾಗಿ ನೀವು ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟ್ಗೆ ಒಂದು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನು ಸಲ್ಲಿಸ್ಬೋದು. ಇದಿಷ್ಟು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಕೊಟ್ಟಿದೆ ಅಂತ ತಿಳ್ಕೊತೀನಿ ಸ್ನೇಹಿತರೆ. ನನ್ನ ಮುಂದಿನ ವಿಡಿಯೋಗಳಿಗಾಗಿ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಹಾಗೆಯೇ ನಿಮಗೆ ಸಾರ್ವಜನಿಕರಿಗೆ ಯಾವುದೇ ರೀತಿ ತೊಂದರೆ ಆಗ್ತಾ ಇದ್ದರೆ, ಒಂದು ವೇಳೆ ಯಾವ್ದಾರ ಒಂದು ಸರ್ಕಾರ ಅಥವಾ ಸರ್ಕಾರೇತರ ಸಂಸ್ಥೆಗಳಿಂದ ತೊಂದರೆ ಆಗ್ತಾ ಇದೆ, ನನಗೆ ತಿಳಿಸಿ, ಕಾಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ. ಖಂಡಿತವಾಗಲೂ ನನ್ನಿಂದ ಏನಾದ್ರು ಸಹಾಯ ಆದರೆ ಖಂಡಿತ ನಾನು ನಿಮಗೆ ಸಹಾಯ ಮಾಡಿಕೊಡ್ತೀನಿ ಅಂತ ಹೇಳಿ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.